ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ದಾರೆ. ಏನಂತ, ಅವರ ಹೆಸರು ತಮ್ಮನೇಲಲ್ಲಿ ಇದೆ ನೋಡಿ. ನಿರಂತರವಾಗಿ ದೇವರು ದೇಹದ ಮೇಲೆ ಇರ್ಬೇಕಂದ್ರೆ ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ದೇವರು ನಿರಂತರವಾಗಿ ದೇಹದಲ್ಲಿ ಇರಬೇಕು, ಅದಕ್ಕೆ ನಾವು ಯಾವ ಪಾಲನೆಯನ್ನು ಮಾಡಬೇಕು ತಿಳಿಸ್ಕೊಡಿ ಅಂತ ಹೇಳಿ. ಇಲ್ಲಿ ಒಂದು ವಿಷಯವನ್ನು ತಗೊಳ್ಳಿ, ಸುತ್ತಿ ಬಳಸಿ ವಿಚಾರಗಳು ಬೇಡ. ಯಾವುದೇ ದೈವಶಕ್ತಿಯು ಕೂಡ ಅಷ್ಟೇ, ಯಾವುದೇ ದೈವಶಕ್ತಿ ಆದಂತಹ ಪಕ್ಷದಲ್ಲಿ ಒಬ್ಬ ಭಕ್ತನ ಮೈ ಮೇಲೆ ಬರ್ತಕ್ಕಂಥದ್ದು ಇದೇ ರೀತಿಯಾದಂತಹ ನಿಯಮ, ಆ ಸಮಯದ ನಿಗದಿ ಅಂತ ಇರ್ತಾರೆ. ಒಂದು ವೇಳೆ ಉದಾಹರಣೆಗೆ ದೇವಸ್ಥಾನಗಳನ್ನ ತಗೊಂಡ್ರೆ, ಈಗ ಒಬ್ಬ ಮನುಷ್ಯನ ಪೂಜೆ ಕೈಂಕರ್ಯಗಳು ಸ್ವಲ್ಪ ಸಮಯ ಹಿಡಿಯುತ್ತೆ. ಆ ಒಂದು ಪೂಜೆ ಕೈಂಕರ್ಯಗಳಲ್ಲಿ ವ್ಯತ್ಯಾಸ ಕೂಡ ಆಗಬಹುದು. ಆ ವ್ಯತ್ಯಾಸವಾದಂಥ ಸಂದರ್ಭದಲ್ಲಿ ದೈವಶಕ್ತಿ ಬರೋದಿಲ್ವಾ ಅನ್ನೋದಾದ್ರೆ ಆ ರೀತಿಯಾಗಿಲ್ಲ, ದೈವಶಕ್ತಿ ಬರ್ತಾರೆ ಮೈ ಮೇಲೆ, ಅಂದ್ರೆ ಸಮಯದಲ್ಲಿ ವ್ಯತ್ಯಾಸ ಆಗುತ್ತೆ. ಆದ್ರೆ ಆ ದೈವಶಕ್ತಿಯ ಆಹ್ವಾನಿಗೆ ಅದೇ ರೀತಿಯಾದಂತಹ ಯಾವ ನಿಯಮಗಳನ್ನ ನೀಡಿರ್ತಾರೆ ಆ ನಿಯಮಗಳ ಅನುಸಾರವಾಗಿ ಪೂಜೆ ಕೈಂಕರ್ಯಗಳ ನಂತರವೇ ಅವರ ಆಗಮನ ಎಂಬತಕ್ಕಂಥದ್ದು ಆಗ್ತಕ್ಕಂಥದ್ದು. ಅದರ ಬದಲಿಗೆ ಸದಾ ದೈವಶಕ್ತಿ ದೇಹದಲ್ಲಿ ನೆಲೆಸಲು ಸಾಧ್ಯವಿಲ್ಲ, ಬದಲಿಗೆ ಸಕಾರಾತ್ಮಕ ಶಕ್ತಿಗಳು ಸದಾ ನೆಲೆಸಲಿಕ್ಕೆ ಸಾಧ್ಯ ಇದೆ. ದೈವಶಕ್ತಿಗಳು ದೇಹದಲ್ಲಿ ನೆಲೆಸ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ನೀವು ಶೌಚಾದಿ ಕ್ರಿಯೆಗಳನ್ನ ಮಾಡ್ತೀರಲ್ವಾ, ನಿಮ್ಮ ಮೂಗಲ್ಲಿ ಸಿಂಬಳ ಬರುತ್ತೆ, ಕಿವಿಲಿ ಗುಗ್ಗಿ ಬರುತ್ತೆ, ಬಾಯಲ್ಲಿ ಉಗುಳು ಬರುತ್ತೆ, ಕಣ್ಣಲ್ಲಿ ಜಿಳ್ಳೆ ಬರುತ್ತೆ, ಗ್ಯಾಸ್ ಉತ್ಪತ್ತಿ ಆದ್ರೆ ತೇಗ್ ಬರುತ್ತೆ, ಗ್ಯಾಸ್ ಬರುತ್ತೆ. ಅಶುದ್ಧ ಇರ್ತಾನೆ ಮನುಷ್ಯ, ಮನುಷ್ಯ ಶುದ್ಧ ಅಲ್ಲ. ಆ ಕಾರಣದಿಂದ ದೈವಶಕ್ತಿ ಈ ದೇಹದಲ್ಲಿ ನೆಲೆಸ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಸಕಾರಾತ್ಮಕ ಶಕ್ತಿ ಇದ್ದಂಥ ಪಕ್ಷದಲ್ಲಿ ಹೃದಯದಲ್ಲಾಗಿರ್ಬೋದು, ಕಣ್ಣುಗಳಲ್ಲಾಗಿರ್ಬೋದು, ಅಥವಾ ಅನ್ಯ ದೇಹದ ಯಾವುದೇ ಶುದ್ಧ ಚಕ್ರದಲ್ಲಿ ಅವರು ನೆಲೆಸ್ಲಿಕ್ಕೆ ಸಾಧ್ಯ ಇದೆ. ಅನಾಹತ ಚಕ್ರದಿಂದ ಮೇಲೆ, ಅನಾಹತ ಚಕ್ರ, ವಿಶುದ್ಧಿ, ಆಜ್ಞಾಚಕ್ರ, ಈ ಯಾವುದಾದರೂ ಚಕ್ರಗಳಲ್ಲಿ ಜಾಗೃತಿ ಇದ್ದಂಥ ಪಕ್ಷದಲ್ಲಿ ಆ ಚಕ್ರದಲ್ಲಿ ಸಕಾರಾತ್ಮಕ ಶಕ್ತಿ ಸದಾ ವಾಸ ಇರ್ತಾರೆ 24 ಗಂಟೆ. ಆದರೆ ದೈವಶಕ್ತಿ ಸದಾ ದೇಹದಲ್ಲಿ ವಾಸ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಆ ರೀತಿಯಾಗಿ ಯಾರಿಗಾರು ಇದ್ದಾರ ಅಂತ ಇದ್ರೆ ಎಲ್ಲಾದ್ರೂ ಲೋಕದಲ್ಲಿ ಒಂದು ಉದಾಹರಣೆಯನ್ನ ತನ್ನಿ. ದೈವಶಕ್ತಿಯೇ ದೇಹದಲ್ಲಿ ನೆಲೆಸಿ ಆ ಮನುಷ್ಯನಲ್ಲಿ ಇದೆ ಅನ್ನೋದಾದ್ರೆ ಎಲ್ಲರ ಹಿಂದೆ ಇರ್ಬೋದು, ಭೂತಕಾಲದಲ್ಲಾಗಿರ್ಬೋದು, ಐತಿಹಾಸಿಕ ಸಂದರ್ಭದಲ್ಲಾಗಿರ್ಬೋದು, ಪೌರಾಣಿಕ ಸಂದರ್ಭದಲ್ಲಾಗಿರ್ಬೋದು. ಈಗಿನ ಆಧುನಿಕ ಅಂತ ನೀವು ಹೆಸರಿಟ್ಕೊಂಡಿದ್ರಿ, ಇದು ಆಧುನಿಕ ಅಲ್ಲ, ಮುಂದೆ ಬರ್ತಾ ಇದೆ. ಯಾವಾಗ ಮುಕ್ತಾಯ ಆಗ್ಬಿಡುತ್ತೆ, ಮುಂದಕ್ಕೆ ಇನ್ನೇನು ಬರೋದಿಲ್ಲ, ಆಗ ಮಾತ್ರ ಆಧುನಿಕ. ಇಂದು ಮುಂದಕ್ಕಿದೆ, ಮುಂದಿನ ಭವಿಷ್ಯ ಇದೆ ಅಂದ್ರೆ ಆಧುನಿಕ ಅಲ್ಲ. ಅಂದ್ರೆ ಒಂದು ಅರ್ಥ ಮಾಡ್ಕೊಳ್ಳಿಕ್ಕೆ ಇಲ್ಲ ಕೆಲವರ ಮನಸ್ಥಿತಿಗೋಸ್ಕರ ಆಧುನಿಕ ಅಂತ ಕರೆದಿರ್ತಾರೆ. ಅಂದ್ರೆ ಮುಂದಿನ ಮುಂದಿನ ಅನ್ವೇಷಣೆಗಳು ಏನ್ ಬರ್ತಾವೆ ಅವು ಕೂಡ ಹೊಸದಾಗಿ ಬರ್ತಾವೆ ಅಂತ ಅದಕ್ಕೆ ಸಮಯ ಇದೆ. ಮುಕ್ತಾಯ ಆದಾಗ ಅದು ಆಧುನಿಕ, ಹಿಂದೆ ಮಧ್ಯಮ ಮುಕ್ತಾಯ ಮುಂದೆ. ಹೀಗಿದ್ದಾಗ ಈಗಿನ ಕಾಲಕ್ಕೂ ಕೂಡ ಬೇಕಾದ್ರೆ ನೀವೆಲ್ಲರಿದ್ರೆ ಆ ತರದ ಒಂದು ಉದಾಹರಣೆಯನ್ನ ತನ್ನಿ. ದೈವಶಕ್ತಿ ಅವರ ಮನುಷ್ಯರ ದೇಹದಲ್ಲಿ ಸದಾ ಇರ್ತಾರೆ ಅಂತ. ಇಲ್ಲ, ದೈವಶಕ್ತಿ ಅಗಾಧ ಸ್ವರೂಪ, ಅವರು ಯಾವಾಗ ಬೇಕಾದ್ರೆ ಯಾವ ಮನುಷ್ಯನ ದೇಹದ ಮೇಲೆ ಪ್ರವೇಶವನ್ನು ಮಾಡ್ಬೋದು. ಅದು ಅಣು ಪ್ರಮಾಣದಲ್ಲಿ ಅವರ ಶಕ್ತಿ ಅಗಾಧ. ಅವರ ಸೇವೆಯನ್ನು ಮಾಡ್ತಕ್ಕಂಥ ಸಕಾರಾತ್ಮಕ ಶಕ್ತಿಗಳು ಲಕ್ಷಗಟ್ಟಲೆ ಇದ್ದಾರೆ. ದೈವಶಕ್ತಿ ಸೇವೆಯನ್ನು ಮಾಡ್ತಕ್ಕಂಥವ್ರು ಲಕ್ಷಗಟ್ಟಲೆ. ದೈವಶಕ್ತಿ ಬರೋದೇ ಇಲ್ಲ ಯಾರ ದೇಹಕ್ಕೂ. ಆದ್ರೆ ಅವರ ಅಂಶಗಳೇನಿರ್ತಾವೆ, ಅವರೇನ್ ಸಕಾರಾತ್ಮಕವಾಗಿರ್ತಾರೆ, ಆ ದೈವಶಕ್ತಿ ಏನಿರ್ತಾರೆ, ಅವರು ಕಾರ್ಯವೈಖರಿಯನ್ನು ಮಾಡ್ತಾರೆ. ಯಾಕೆಂದ್ರೆ ಈ ಲೋಕ ತುಂಬಾ ಚಿಕ್ಕದು, ನಮ್ಮ ಭೂಮಂಡಲ. ಯೂನಿವರ್ಸ್ ಅನ್ನ ಬೇಕಾದ್ರೆ ನೀವು ವೀಕ್ಷಿಸಿ, ಯೂನಿವರ್ಸ್ ಅನ್ನ ನೀವು ವೀಕ್ಷಿಸಿದ್ರೆ ಅನ್ಯ ಗ್ರಹಗಳನ್ನ ನೀವು ನೋಡ್ಬೋದು, ಅನ್ಯ ಬ್ರಹ್ಮಾಂಡ ಅಲ್ಲ, ಅನ್ಯ ಈ ಗ್ರಹಗಳ ರೂಪದಲ್ಲಿ ಕ್ಷೇತ್ರಗಳನ್ನ, ಸ್ಥಾನಗಳನ್ನ ನೀವು ವಿಸ್ತಾರವಾಗಿ ನೋಡ್ಬೋದು. ಒಂದು ಯೂನಿವರ್ಸ್ ಅಲ್ಲ, ಕೋಟ್ಯಂತರ ಯೂನಿವರ್ಸ್ ಇದ್ದಾವೆ. ಆ ಕೋಟ್ಯಂತರ ಯೂನಿವರ್ಸ್ ಏನು, ತಾಯಿಯ ಒಂದು ರೋಮದಲ್ಲಿ ಈ ಹತ್ತಿ ಹಣ್ಣಿನಂತೆ ಇರ್ತಕ್ಕಂಥವು ಬ್ರಹ್ಮಾಂಡಗಳು. ಎಲ್ಲಿ ತಾಯಿಯ ಮೈಯ ರೋಮದಲ್ಲಿ ಹತ್ತಿಯಂತೆ, ಹತ್ತಿ ಹಣ್ಣು, ನಲ್ಲಿಕಾಯಿ, ಆ ನಲ್ಲಿಕಾಯಿ ಹತ್ತಿ ಹಣ್ಣು ಹೇಗೆ ಒಂದು ಕೊನೆಯಲ್ಲಿ ಹಿಂಗ್ ಹಿಂಗ್ ಸೇರ್ಕೊಂಡಿರ್ತವೆ, ಹಾಗೆ ಬ್ರಹ್ಮಾಂಡಗಳು, ಯೂನಿವರ್ಸ್ಗಳು ಎಷ್ಟೆಷ್ಟಿದ್ದಾವೆ ಅವೆಲ್ಲ ತಾಯಿಯ ಒಂದೊಂದು ರೋಮದಲ್ಲಿ ಇರ್ತಕ್ಕಂಥದ್ದು. ಹಾಗಿದ್ಮೇಲೆ ಅವಳು ಬರ್ತಾಳ, ಅವಳು ಮನುಷ್ಯನ ದೇಹದಲ್ಲಿ ಈಗ ನವರಾತ್ರಿ ನಡೀತಾ ಇದೆ, ಮನುಷ್ಯನ ದೇಹದಲ್ಲಿ ಇರ್ಲಿಕ್ಕೆ ಮನುಷ್ಯನ ನಗಣ್ಯ, ಸೊಳ್ಳೆಗೂ ಲೆಕ್ಕ ಇಲ್ಲ ಯೂನಿವರ್ಸ್ಗೆ, ಯೂನಿವರ್ಸ್ ಭೂಮಿನೇ ಲೆಕ್ಕ ಇಲ್ಲ. ಭೂಮಿ ಎಷ್ಟು ಅಗಾಧವಾಗಿದೆ, ವಿಶಾಲವಾಗಿದೆ ಆ ಬ್ರಹ್ಮಾಂಡದಲ್ಲಿ. ಹಾಗಿದ್ಮೇಲೆ ದೈವಶಕ್ತಿ ಮನುಷ್ಯನ ದೇಹದಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗತ್ತಾ? ಆ ರೀತಿಯಾದಂಥ ಭ್ರಮಿತ ಸ್ಥಿತಿಗೆ ಹೋಗ್ಬಾರ್ದು. ಅದೇ ಸಕಾರಾತ್ಮಕ ಶಕ್ತಿಗಳಿದ್ರೆ ಅವರು ಅಣಿಮಾ ಸಿದ್ಧಿ ಬಗ್ಗೆ ನೀವು ಕೇಳಿದ್ದೀರಲ್ವಾ, ಅಣು ರೂಪದಲ್ಲಿ ಆಗಿ ಆ ಮನುಷ್ಯನ ದೇಹವನ್ನು ಪ್ರವೇಶವನ್ನು ಮಾಡ್ತಾರೆ, ಕಾರ್ಯವನ್ನು ಕೂಡ ಮಾಡ್ತಾರೆ. ಬೆಂಕಿ ಕಡ್ಡಿ ಇಷ್ಟೇ ಇದೆ, ಒಂದು ದೊಡ್ಡ ಹುಲ್ ಕೊಣವೆನು ಕೂಡ ಸುಟ್ಟಾಕತ್ತೆ, ಹೌದಲ್ವಾ? ಹಾಗೆ ದೈವಶಕ್ತಿ ಕೂಡ ಅಣು ರೂಪದಲ್ಲಿ ಇದ್ದಂಥ ಪಕ್ಷದಲ್ಲಿ ಶಕ್ತಿ ಅಗಾಧ, ಹಾಗಾಗಿ ಕಾರ್ಯವನ್ನು ಮಾಡ್ತಾರೆ. ಸದಾ ಕಾಲ ದೈವಶಕ್ತಿ ಇರ್ಲಿಕ್ಕೆ ನಿಯಮ ಏನು? ಆದ್ರೆ ಈ ಸಕಾರಾತ್ಮಕ ಶಕ್ತಿ ಇರ್ಲಿಕ್ಕೆ ಸಾಧ್ಯ ಆದ್ರೆ ದೈವಶಕ್ತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವರು ಯೋಜಿತ ಸಂದರ್ಭದಲ್ಲಿ ಇಂಥದ್ದೇ ಜಾಗ, ಇಂಥದ್ದೇ ಸ್ಥಾನ ಅಂತ ನೆಲೆ ಇದ್ರೆ, ಅಲ್ಲಿ ಪೂಜೆ ಕೈಂಕರ್ಯಗಳು ಸರಿಯಾಗಿ ನಡೀತಾ ಇದ್ರೆ, ಯಾವೊಬ್ಬ ಮನುಷ್ಯ ಇರ್ತಾನೆ, ಅವನು ಯೋಗ್ಯ ಇದ್ರೆ ಆ ಮನುಷ್ಯನಿಗೆ ಯಾವ್ದಾದ್ರೂ ಹೆಸರು ಕೊಡಿ, ಪೂಜಾರಿ, ಸನ್ಯಾಸಿ ಇತ್ಯಾದಿ ಏನಾದ್ರೂ ಹೆಸರು ಕೊಡಿ, ಸಾಧಕ ಇತ್ಯಾದಿ ಏನಾದ್ರೂ ನೀವು ಹೆಸರು ಕೊಟ್ರು ಸರಿನೇ. ಅವರಲ್ಲಿ ವಿಶೇಷವಾಗಿ ಗಂಡು ಮಕ್ಕಳಲ್ಲಿ ಜಾಸ್ತಿ ಕಾಣಿಸ್ಕೊಳ್ತಕ್ಕಂಥದ್ದು ಇರುತ್ತೆ. ಹೆಣ್ಮಕ್ಳಾದ್ರೆ ಯಾರು ಇನ್ನು ಕುಮಾರಿಯಾಗಿರ್ತಾರೆ, ಋತುಮತಿಯಾಗಿರೋದಿಲ್ಲ, ಯಾರೋ ಅವರಿಗೆ ಋತುಚಕ್ರ ನಿಂತೋಗಿರುತ್ತೆ, ಅಂಥವ್ರಿಗೆ ಆ ದೈವಶಕ್ತಿ ಅಂಶ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾರಿನ್ನೂ ಪೀರಿಯಡ್ಸ್ ಆಗ್ತಾ ಇರ್ತಾರೆ, ಆಗ ಹೆಣ್ಮಕ್ಳಲ್ಲಿ ಇರೋದಿಲ್ಲ. ಮತ್ತೆ ಸಾಂಸಾರಿಕ ಜೀವನ ಯಾರು ಮಾಡ್ತಾ ಇರ್ತಾರೆ ಅವರಲ್ಲಿ ದೈವಶಕ್ತಿ ಆ ಥರದ ಇರೋದಿಲ್ಲ. ಅದರಿಂದಾಗಿ ಸಕಾರಾತ್ಮಕ ಶಕ್ತಿಗಳು ಮಾತ್ರ ದೇಹದಲ್ಲಿ ಇರ್ಲಿಕ್ಕೆ ಸಾಧ್ಯ ಇದೆ. ಅದು ಕೂಡ ಅನಾಹದ, ವಿಶುದ್ಧಿ, ಆಜ್ಞಾಚಕ್ರ. ನಂತರದಲ್ಲಿ ಈ ಎರಡು ಹೃದಯ, ದೇಹಕ್ಕೆ ಸಂಬಂಧಪಟ್ಟಂತೆ ಎಡಭಾಗದಲ್ಲಿ ಈ ಭೌತಿಕ ಸ್ವರೂಪದಲ್ಲಿ ಈ ಹೃದಯದಲ್ಲಿ ಇರ್ತಾರೆ. ಸೂಕ್ಷ್ಮ ಸ್ವರೂಪಕ್ಕೆ ಸಂಬಂಧಪಟ್ಟಂತೆ ಈ ಹೃದಯ ಇರೋದು ಈ ಕಡೆ, ಹಾಗಾಗಿ ಸೂಕ್ಷ್ಮ ಶರೀರದಲ್ಲಿ ಹೃದಯದಲ್ಲಿ ಇಲ್ಲಿ ಇರ್ತಾರೆ ದೈವಶಕ್ತಿ ಇದ್ರೆ. ಅದನ್ನ ಬಿಟ್ಟರೆ ನಾವು ದೈವಶಕ್ತಿ ನನಗೆ ಸದಾ ಇರಬೇಕು ಆ ಥರದ್ದೆಲ್ಲ ಭ್ರಮೆಗೆ ಹೋಗ್ಬೇಡಿ. ಯಾರಾದ್ರೂ ಮಾತು ಕೇಳ್ಕೊಂಡು ಬೇಕಾದ್ರೆ ನೀವು ಲೋಕದಲ್ಲಿ ಎಲ್ಲಾದ್ರೂ ಉದಾಹರಣೆ ಇದ್ರೆ ತನ್ನಿ. ನಾನೀಗೇನು ಉದಾಹರಣೆನ ಕೊಟ್ಟೆ, ಅದು ಒಂದು ತಲೆ ಅಲ್ಲ, ಸಾವಿರಾರು ತಲೆಗಳಿದ್ದಾವೆ. ಆ ಲೆಕ್ಕ ಅಗಣಿತ ಸಂಖ್ಯೆಗಳ ತಲೆಗಳಿದ್ದಾವೆ ದೈವಶಕ್ತಿಗೆ. ಅವರ ಆಕಾರ ಇನ್ನೆಷ್ಟು ವಿಸ್ತಾರ ಇರ್ಬೋದು, ಅವರ ಕೈಗಳು ಇನ್ನೆಷ್ಟಿರ್ಬೋದು, ಕಾಲ್ಗಳು ಇನ್ನೆಷ್ಟಿರ್ಬೋದು, ಅವ್ರು ಹೇಗ್ ಸಂಚಾರ ಮಾಡ್ಬೋದು, ಅವ್ರ ತತ್ವಗಳೇನಾಗಿರ್ಬೋದು. ಭೂತತ್ವ ಈ ದೇಹಕ್ಕೆ ಸಂಬಂಧಪಟ್ಟಂತೆ, 5 ತತ್ವಗಳು ಈ ದೇಹಕ್ಕೆ ಸಂಬಂಧಪಟ್ಟಂತೆ ಇರೋದು. ಅವ್ರು ಯಾವ ತತ್ವದಲ್ಲಿ ಇರ್ಬೋದು ಲೆಕ್ಕ ಹಾಕಿ, ಎಷ್ಟರ ಮಟ್ಟಿಗೆ ಸಂಚಾರವನ್ನು ಮಾಡ್ತಾ ಇರ್ತಾರೆ, ಏನ್ ಕಾರ್ಯವನ್ನು ಮಾಡ್ತಾ ಇರ್ಬೋದು, ಅದೆಲ್ಲ ಸ್ವಲ್ಪ ನೀವು ಗಮನಿಸ್ಬೇಕು, ತಿಳಿಬೇಕು. ತಿಳಿದೇನೆ ಏನೇನು ಮಾತನಾಡ್ತಕ್ಕಂಥದ್ದು ಅಲ್ಲ. ಬದಲಿಗೆ ಸಕಾರಾತ್ಮಕ ಶಕ್ತಿ ಇದ್ದಂಥ ಪಕ್ಷದಲ್ಲಿ ನೀವು ಯೋಗ, ಧ್ಯಾನಾಭ್ಯಾಸ ಇತ್ಯಾದಿ ಇದೇನೆ ಸಿದ್ಧಿ ಇದೆಲ್ಲ ಏನ್ ನೀವು ಪಡ್ಕೊಂಡಿರ್ತೀರ ಅಂತ ಸಂದರ್ಭದಲ್ಲಿ ಯಮ ನಿಯಮ, ಪತಂಜಲಿಯವರ ಅಷ್ಟಾಂಗ ಯೋಗ, ಯಮ ನಿಯಮ ಪ್ರಾಣಾಯಾಮ ಪ್ರತ್ಯಾಹಾರ ಆಸನ ಇತ್ಯಾದಿ ಕಾರ್ಯಗಳನ್ನ ನೀವು ಮಾಡ್ತಾ ಮಾಡ್ತಾ ಸಮಾಧಿ ಏನು ಹೋಗಿರೋದಿಲ್ಲ. ನೀವು ಶಕ್ತಿ ಇದ್ದರೆ ಅಲ್ಲಿ ಚಲಿಸ್ತಾ ಇರ್ತೀರ, ಮಾತನಾಡ್ತಾ ಇರ್ತೀರ, ನೀವು ಮಾತಾಡ್ತಾ ಇರ್ತೀರ ಅಂತ ಸಮಾಧಿ ಸ್ಥಿತಿ ಇಲ್ಲ ಅಂತ ಅರ್ಥ. ಹಾಗಿದ್ದಾಗ ಏನ್ ಮಾಡ್ಬೇಕು? ಯಮ ನಿಯಮಗಳನ್ನ, ಪ್ರಾಣಾಯಾಮ, ಪ್ರತ್ಯಾಹಾರ, ಆಸನ ಇತ್ಯಾದಿಗಳೆಲ್ಲವನ್ನು ಕೂಡ ಸರಿಯಾದ ರೀತಿಯಾಗಿ ಕ್ರಮಬದ್ಧದ ಆಚರಣೆಯನ್ನು ನೀವು ಮಾಡ್ಕೊಳ್ತಕ್ಕಂಥದ್ದು, ಸಾತ್ವಿಕ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಆ ದೈವಶಕ್ತಿಗೆ ಸ್ಮರಣೆಗೆ ಸಂಬಂಧಪಟ್ಟಂತೆ ಶಕ್ತಿ ಊರ್ಜಿತವಾಗಿರ್ಲಿಕ್ಕೆ, ಶಕ್ತಿಯುತವಾಗಿ ಇರ್ಲಿಕ್ಕೆ ಅವರ ಸ್ಮರಣೆಯನ್ನ ಮಾಡ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತ ಊರ್ಜೆ ಸ್ವೀಕಾರ, ಅದಕ್ಕಿಂತ ಹೆಚ್ಚಿನ ಸಕಾರಾತ್ಮಕ. ಈಗ ಶಿವ ಇದ್ರೆ ಮಹಾಶಿವ, ಆ ಮಹಾಶಿವ ಇದ್ರೆ ಪರಮಶಿವ, ಈ ರೀತಿಯಾಗಿ ಆ ಶಿವನಿಗೂ ಮಿಗಿಲಾಗಿ ಇನ್ನೊಂದು ಶಿವ, ಈ ತರ ಏನು ದೈವಶಕ್ತಿಯ ಹೆಸರಿದೆ, ಅವರ ಶಕ್ತಿಗೆ ಸ್ಮರಣೆ ಮಾಡ್ತಾ ಇದ್ರೆ ಅವರೇ ನಿಮ್ಮ ದೇಹದಲ್ಲಿ ಅಂಶಿಕ ರೂಪದಲ್ಲಿ ಬರ್ತಾರೆ. ಅವರಿಗಿಂತ ಮೇಲ್ಮಟ್ಟದ ದೈವಶಕ್ತಿಯನ್ನ ಆರಾಧನೆಯನ್ನ ಮಾಡ್ತಕ್ಕಂಥ ಕಾರ್ಯವನ್ನ ನೀವು ಮಾಡೋದ್ರಿಂದ ಆಗೇನಾಗುತ್ತೆ, ನಿಮ್ಮಲ್ಲಿ ಇರ್ತಕ್ಕಂಥ ಸಕಾರಾತ್ಮಕ ಶಕ್ತಿಗೆ ಏನಾಗುತ್ತೆ, ಅದು ಶಕ್ತಿ ಸಿಗುತ್ತೆ, ಮತ್ತೆ ದೇಹ ಶುದ್ಧ ಶಕ್ತಿಯುತವಾಗಿರುತ್ತೆ. ಅವರನ್ನ ಧಾರಣೆಯನ್ನ ಮಾಡಿಕೊಳ್ಳಲು ದೇಹ ಶುದ್ಧ ಮತ್ತು ಶಕ್ತಿಯುತ ಇರುತ್ತೆ. ಅಂತ ಸಂದರ್ಭದಲ್ಲಿ ದೈವಶಕ್ತಿ ಅನುಗ್ರಹ ಇರ್ಲಿಕ್ಕೆ ಅದು ಕೂಡ ದೈವಶಕ್ತಿ, ಸಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ದೈವಶಕ್ತಿಗಳೇ. ಅವರು ಪರಮ ಪ್ಯೂರ್ ಶುದ್ಧ ಇರ್ತಾರೆ, ಸಕಾರಾತ್ಮಕ ಇರ್ತಾರೆ. ಅವರಿಗೂ ಕೂಡ ಬ್ರಹ್ಮ ಜ್ಞಾನ, ಬ್ರಹ್ಮಶಕ್ತಿ ಇರುತ್ತೆ. ಮನುಷ್ಯನಿಗೆ ಇದೆ ಅಂದ್ಮೇಲೆ ಅವ್ರಿಗಿರೋದಿಲ್ವಾ? ಇರುತ್ತೆ. ಅವರು ಸರಿಯಾದ ಮಾರ್ಗಗಳನ್ನ ಕಲ್ಪಿಸ್ತಾರೆ, ಸಕಾರಾತ್ಮಕತೆಯನ್ನ ನೀಡ್ತಾರೆ, ದೈವಶಕ್ತಿ ಏನು ಅನುಗ್ರಹ ಕೊಡ್ಬೇಕು ಅದೆಲ್ಲ ಕೊಡ್ತಾರೆ. ಅವರು ದೈವಶಕ್ತಿಯನ್ನು ಧಾರಣೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅವರು ಅಗಾಧ ರೂಪದಲ್ಲಿ ಇರ್ತಾರೆ. ಸ್ತ್ರೀ ಪುರುಷ ನಪುಂಸಕ ಮೂರೂ ಅಲ್ಲ ಅವರು. ಸ್ತ್ರೀ ಪುರುಷ ನಪುಂಸಕ ಮೂರೂ ಅಲ್ಲ ಅವರು. ಅದು ಇಲ್ಲಿಗೆ ಮಾತ್ರ, ನಮ್ಮ ಭೂಮಂಡಲಕ್ಕೆ ಪಂಚತತ್ವವನ್ನು ಹೊಂದಿರುವ ಕಾರಣದಿಂದ ಈ ಭೂಮಂಡಲಕ್ಕೆ ಮಾತ್ರ ಸೀಮಿತವಾಗಿ ಇರ್ತಕ್ಕಂಥದ್ದು. ಅದರಿಂದಾಗಿ ಸದಾಕಾಲ ಇಡೀ ಲೋಕದಲ್ಲೂ ಎಲ್ಲೂ ಕೂಡ ಸದಾಕಾಲ ಇರ್ತಾರೆ ಅಂತ ಹೇಳೋದಿಲ್ಲ. ಇದ್ರೆ ಅದೇನಾದ್ರೂ ಆತ್ಮಗಳ ಹಾವಳಿ ಇದ್ರೆ ಅವು ಮೋಸ ಮಾಡ್ತಾ ಇರ್ತಾವೆ. ಆ ರೀತಿಯಾಗಿ ದೈವಶಕ್ತಿಗೆ ಅವ್ರದೇ ಆದಂಥ ವಿಧಾನ ಅಂತ ಇದೆ, ಅವ್ರದೇ ಆದಂಥ ಬಲು ಕಠಿಣವಾದಂಥ ನಿಯಮಗಳಿದ್ದಾವೆ, ಕಾನೂನುಗಳಿದ್ದಾವೆ. ಅದರಿಂದಾಗಿ ಪೂಜೆ ಕೈಕರ್ಯಗಳನ್ನ ಬೇಕಾದ್ರೆ ನೀವು ಜಾತ್ರೆ ಉತ್ಸವದಲ್ಲಿ ನೋಡಿ, ಅಂತ ಸಂದರ್ಭದಲ್ಲಿ ಬಂದ್ರೆ ಒಬ್ಬ ಮನುಷ್ಯನನ್ನ ಕ್ರಮೇಣ 100 ಜನ ಹಿಡಿಯಕ್ಕಾಗಲ್ಲ. ನಿಮ್ಗೆ ಕಣ್ಣಿಗೆ ಕಾಣಿಸೋದಿಲ್ಲ ಅವರ ಶಕ್ತಿ, ಆದ್ರೆ ಅವರು ಅಷ್ಟರ ಮಟ್ಟಿಗೆ ಬಲಶಾಲಿ. ಬಲಶಾಲಿ ಅಂದ್ರೆ ಅವರ ವ್ಯಾಪ್ತಿನೇ ವಿಸ್ತಾರವಾಗಿರುತ್ತೆ. ಅವ್ರೇನೋ ಒಂದು ಅಣು ಕಣದ ರೂಪದಲ್ಲಿ ಬಂದಿರ್ಬೋದು. ಈಗ ಒಂದು ಮರ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ, ಅದು ಬೇರನ್ನ ನೀವು ಆಗ ತಾನೇ ಕಿತ್ಬಿಟ್ಟು ಯಾವ್ದಾದ್ರು ಒಂದು ಭೂಮಿಗೆ ಆಗ ಇನ್ನೂ ಅದು ಬೇರೆ ಗಟ್ಟಿಯಾಗಿಲ್ಲ, ಮಣ್ಣು ಎಲ್ಲ ನೀರೆಲ್ಲ ಹೋಗಿ ಸರಿಯಾದ ರೀತಿಯಾಗಿ ಕೂತಿಲ್ಲ, ಆಗ ತಂದು ನೀವು ಆ ಒಂದು ಮರವನ್ನ ಇದ್ ಮಾಡಿದ್ರೆ ಈಗ ಅಲ್ಲಾಡುತ್ತಾನೆ. ಹಾಗೆ ಅವ್ರ ಅಗಾಧ ಶಕ್ತಿ, ಅವ್ರ ಬೇರು ಅಂಶ ಮಾತ್ರ ಆ ದೈವಿಕ ಶಕ್ತಿನಲ್ಲಿ ಇರ್ತಕ್ಕಂಥ ಬರ್ತದೆ, ಅದಕ್ಕೆ ಹಿಡೀಲಿಕ್ಕಾಗೋದಿಲ್ಲ. ಅವ್ರ ವ್ಯಾಪ್ತಿ ಬಲು ದೊಡ್ಡದಾಗಿರುತ್ತೆ, ಸಕಾರಾತ್ಮಕವಾಗಿ ವ್ಯಾಪ್ತಿ ದೊಡ್ಡದಾಗಿರುತ್ತೆ. ಈ ರೀತಿ ಇರ್ತಕ್ಕಂಥ ದೈವಶಕ್ತಿ ಸದಾಕಾಲ ಒಬ್ಬ ಮನುಷ್ಯನಲ್ಲಿ ಇರ್ಲಿಕ್ಕಾಗೋದಿಲ್ಲ. ಯಾರಪ್ಪ ನೀನು ಅದು ಕಮೆಂಟ್ ಮಾಡಿರೋದು ಈ ರೀತಿಯಾದಂಥ ಅವ್ರಿವ್ರು ಹೇಳಿದ್ರು ಅಂತ ಹೇಳಿ ಆ ರೀತಿಯಾಗಿ ಭ್ರಮೆಗೆ ಒಳಗಾಗಿ ಜೀವನ ಹಾಳು ಮಾಡ್ಕೋಬೇಡ. ಸಕಾರಾತ್ಮಕ ಶಕ್ತಿಯ ಪ್ರಾರ್ಥನೆ, ಪೂಜೆ ಇತ್ಯಾದಿ ಕಾರ್ಯವನ್ನ ನೀವು ಮಾಡಿದ ಪಕ್ಷದಲ್ಲಿ ಯಾವ ದೈವಶಕ್ತಿಯನ್ನು ಕುರಿತು ನೀವು ಪ್ರಾರ್ಥನೆ ಮಾಡ್ತಾ ಇದೆಯಾ, ಅವರ ಅಂಶಿಕ ರೂಪ ಅಂದ್ರೆ ಸಕಾರಾತ್ಮಕ ಶಕ್ತಿ ಅವರದೇ. ಈಗ ಶಿವಪ್ಪ ವೀರಭದ್ರ ಸ್ವಾಮಿನ ಏನ್ ಮಾಡುತ್ತೆ, ಒಂದು ತಲೆ ಕೂದಲನ್ನು ತೆಗೆದು ಹಿಂಗ ಹಾಕುತ್ತೆ. ವೀರಭದ್ರ ಸ್ವಾಮಿಗೆ ಯಥಾ ಪ್ರಕಾರ ಶಿವಪ್ಪನ ಶಕ್ತಿ ಇದೆ. ವೀರಭದ್ರ ಸ್ವಾಮಿ, ಭದ್ರಕಾಳಿ, ವೀರಭದ್ರ ಅಲ್ವಾ? ಹಾಗೆ ತಾಯಿಯ ರೂಪ ಏನಿದೆ ಅವ್ರಿಗೆ ಯಥಾ ಪ್ರಕಾರ ಶಕ್ತಿ ಇದೆ. ಕಾಲಭೈರವ ನಿಮ್ಗೆ ಗೊತ್ತಿರುವಂತೆ. ಹಾಗಾಗಿ ಅವರದ್ದೇ ಆದಂತ ಅಂಶ ನಿಮ್ಮಲ್ಲಿ ಸದಾ ವಾಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದರ ನೀವು ಕಾರ್ಯವನ್ನು ಮಾಡ್ಬೋದು. ಸಕಾರಾತ್ಮಕ ಪೂಜಾ ಕೈಕರ್ಯ, ಅವರಿಗೆ ಸಂಬಂಧಪಟ್ಟಂತೆ ಜಪತಪಗಳನ್ನ, ಮತ್ತೆ ಸಾತ್ವಿಕ ಆಹಾರ, ಸಾತ್ವಿಕ ಆಚರಣೆ, ಬುದ್ಧಿಯಲ್ಲಿ ಶುದ್ಧತೆ, ನಾನು ಇದ್ರ ಬಗ್ಗೆ ಹೇಗಿರ್ಬೇಕು, ದೈವಶಕ್ತಿ ಅನುಗ್ರಹ ಇದ್ರೆ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೆ. ಯಾರ್ಯಾರು ಕಮೆಂಟ್ ಮಾಡಿದ್ರು ಆ ಕಮೆಂಟಿಗೆ ಅನುಸಾರವಾಗಿ ವಿಡಿಯೋ ಮಾಡಿದ್ದೀನಿ, ಅದನ್ನ ವೀಕ್ಷಿಸಿ. ಈಗ ಸಮಯ ಆಗ್ತಾ ಇದೆ. ಇದಕ್ಕಿಂತ ಹೆಚ್ಚಿನದಾಗಿ ಮಿಗಿಲಾಗಿ ಆ ಒಂದು ಶಕ್ತಿಯನ್ನ ನೀವು ನಿರಂತರವಾಗಿ ಕಾಯ್ದುಕೊಳ್ಬೇಕು ಅಥವಾ ಉಳಿಸ್ಕೋಬೇಕು ಅಂದ್ರೆ ನೀವು ಕೂಡ ಆ ಟೈಮಲ್ಲಿ ಏನ್ ಕಾರ್ಯಾಚರಣೆಗಳನ್ನ ಮಾಡ್ತೀರಿ. ಈಗ ದೈವಶಕ್ತಿ ಬಂದಂತ ಪಕ್ಷದಲ್ಲಿ ಯಾವುದೋ ಒಂದು ಸಮಸ್ಯೆ ನಿವಾರಣೆಗಿರ್ಬೋದು, ಅಥವಾ ಯಾವುದೋ ಒಂದು ಉತ್ತಮವಾದಂಥ ಕಾರ್ಯಗಳನ್ನು ಮಾಡ್ಲಿಕ್ಕೆ ಸಂದೇಶವನ್ನು ಕೊಡ್ಬೋದು, ಉತ್ತಮ ಕಾರ್ಯವನ್ನು ಕೂಡ ಮಾಡಿಸ್ಬೋದು. ಈಗ ಕವಡೆ ಬಿಡ್ತಕ್ಕಂಥದ್ದು ಹೇಳ್ತಾರೆ, ಜೊತೆಗೆ ಅನ್ಯ ರೂಪದಲ್ಲಿ ಒಂದು ಉತ್ತರಗಳು ಸಿಗ್ತಾ ಇರುತ್ತೆ. ಈಗ ಕಪ್ಪು ಬರ್ದು ಅದನ್ನ ನೋಡ್ತಕ್ಕಂಥದ್ದು, ಅಂಜನದ ನೋಡ್ತಕ್ಕಂಥದ್ದು, ಅಂಜನದ ಶಕ್ತಿ ಬಗ್ಗೆ ಕೂಡ ನೀವು ನಂಬೇಡಿ. ಎಲ್ಲರಿಗೂ ಕೂಡ ಈ ಅಂಜನ ಶಕ್ತಿ ಇದು ಲಭ್ಯ ಆಗಿರೋದಿಲ್ಲ. ಎಷ್ಟೋ ಜನ 100ರಲ್ಲಿ 99% ಸುಳ್ಳೆ. ಒಬ್ಬರು ಯಾರಾದ್ರೂ ಸತ್ಯವಂತಿದ್ರೆ ಅವ್ರು ಏನ್ ಬೇಕಾದ್ರೂ ನೋಡ್ಬೋದು ಅಂಜನ ಬರ್ದು. ಮಕ್ಳ ಮೂಲಕ ನೋಡ್ಸ್ಬೋದು, ನೀವು ಕಲ್ತ್ಕೊಳ್ಳಿ, ನೀವು ಒಂದ್ ತಿಂಗಳು ಕಾರ್ಯ ಮಾಡಿ ಹಾಗೆ ಅಂತಾರಲ್ಲ, ಅವರೆಲ್ಲ ಫುಲ್ ಸುಳ್ಳು.
ಅವ್ರ ವಿಚಾರಕ್ಕೆ ಹೋಗ್ಬೇಡಿ. ಆ ರೀತಿಯಾಗಿ ಅಂಜನ ಇದ್ದಲ್ಲಿ ಏನೂ ಕಾಣಿಸೋದಿಲ್ಲ. ಅಂಜನ ಇದ್ರೆ ಅದು ದೈವಶಕ್ತಿ ಬಲ ಇದ್ರೆ, ಸಕಾರಾತ್ಮಕ ಇದ್ರೆ, ಹಾಗಿದ್ರೆ ಅನಂತ ಪದ್ಮನಾಭ ಯಾರು ನನಗೆ ಕಾಣಿಸುತ್ತೆ ಅಂತಾರೆ, ಅನಂತ ಪದ್ಮನಾಭ ಹೇಳಿ ಮನೆ ಇದೆಯಲ್ಲ ಅಲ್ಲಿ ತೋರ್ಸಪ್ಪ ಏನಿದೆ ಅಂತ ಹೇಳಿ, ಯಾರು ಅದನ್ನ ಕಾಯ್ತಾ ಇದ್ದಾರೆ ಅಂತ ತೋರ್ಸಪ್ಪ ಅಂತ ಕೇಳಿ. ಅದು ಮತ್ತೆ ಸಮಸ್ಯೆ ಇಲ್ದಂಗೆ ಅದು ತೆಗಿಯೋದು ಹೆಂಗೆ, ಅದಕ್ಕೆ ವಿಧಾನ ಹೆಂಗೆ, ಎಲ್ಲಾದ್ರೂ ಶಾಸ್ತ್ರಗಳು ಅಡಗಿದ್ರೆ ಅದನ್ನ ತೋರ್ಸಪ್ಪ ಅಂತ ಹೇಳಿ. ಯಾರು ಹೇಳ್ತಾರೆ ಅವರೆಲ್ಲ ಬೂರಿ ಸುಳ್ಳು. ಯಾವುದೇ ರೀತಿಯಾಗಿ ನಂಬ್ಲಿಕ್ಕೆ ಹೋಗ್ಬೇಡಿ, ಆ ರೀತಿಯಾಗಿ ಕಾಣಿಸೋಲ್ಲ. ಸಕಾರಾತ್ಮಕ ಶಕ್ತಿಗಳು, ದೈವಿಕ ಶಕ್ತಿಗಳು ಇದ್ರೆ ಅದು ಸಕಾರಾತ್ಮಕ ಕಾರ್ಯಕ್ಕೆ ಮಾತ್ರ. ಈಗ ಆಜ್ಞಾಚಕ್ರವನ್ನು ನೀವು ಜಾಗೃತಿಗೊಳಿಸ್ಕೋಬೇಕಂದ್ರೆ ಎಷ್ಟು ಶ್ರಮ ಪಡ್ಬೇಕಲ್ವಾ? ದೂರದರ್ಶಿತ್ವ, ದೂರಶ್ರವಣತ್ವ ಸಿದ್ಧಿಗೋಸ್ಕರ ಅದು ಯಾವರಿಗೆ ಲಭ್ಯ ಆಗುತ್ತೆ? ಯಾರು ಭೌತಿಕ ಜೀವನವನ್ನ ಬಿಟ್ಟಿರ್ತಾರೆ, ಆಧ್ಯಾತ್ಮಿಕದಲ್ಲಿ ಪಳಗಿರ್ತಾರೆ, ಯಾವ್ದು ಸರಿ ಯಾವ್ದು ತಪ್ಪು, ಏನ್ ಕಾರ್ಯ ಮಾಡ್ಬೇಕು ಏನ್ ಕಾರ್ಯ ಮಾಡ್ಬಾರ್ದು, ಯಾವ್ದಕ್ಕೆ ಬಳಸ್ಕೋಬೇಕು ಯಾವ್ದಕ್ಕೆ ಬಳಸ್ಬಾರ್ದು, ಇದೆಲ್ಲವನ್ನು ಜ್ಞಾನ ಕೊಟ್ಟು ಸುತ್ತಲೂ ಮೂಟೆಯಂತೆ ಕಟ್ಟಿದ ನಂತರ, ನಿರ್ಬಂಧಗಳೆಲ್ಲವನ್ನು ಹಾಕಿದ ನಂತರ, ನಿರ್ದೇಶನಗಳನ್ನೆಲ್ಲವನ್ನು ಕೊಟ್ಟ ನಂತರ, ಆಮೇಲೆ ಒಬ್ಬ ಯೋಗ್ಯರಿಗೆ ಈ ಸಿದ್ಧಿ ಲಭ್ಯ ಆಗೋದು. ದೂರದರ್ಶಿತ್ವ, ದೂರಶ್ರವಣತ್ವ ಯಾವುದಕ್ಕೆ ಸಕಾರಾತ್ಮಕವಾಗಿ ಬಳಸ್ಕೋಬೇಕು ಅದಕ್ಕೆ. ನಕಾರಾತ್ಮಕವಾಗಿ ಬಳಸ್ತಕ್ಕಂಥವ್ರು ಹಾಳಾಗ್ತಾರೆ, ಅವ್ರಿಗೂ ಲಭ್ಯ ಆಗುತ್ತೆ ನಕಾರಾತ್ಮಕ ಫೋರ್ಸ್ಫುಲಿ. ಈಗ ಒಬ್ಬನಿಗೆ ಶಿಕ್ಷಣ ಕೊಡ್ತಾ ಇರ್ತಾನೆ ಶಿವಪ್ಪ, ಪಾರ್ವತಿ ತಾಯಿಗೆ ಶಿಕ್ಷಣ ಕೊಡ್ತಾ ಇರ್ತಾರೆ ಆತ್ಮಜ್ಞಾನದ ಬಗ್ಗೆ. ಇನ್ನೊಂದು ಪಾರಿವಾಳ ಏನ್ ಮಾಡುತ್ತೆ, ಕೂತ್ಕೊಂಡು ಕೇಳಿಸ್ಕೊಳುತ್ತೆ. ಹಂಗೆ ಇನ್ನೊಬ್ಬ ಸಕಾರಾತ್ಮಕ ಇದ್ದದನ್ನು ಕದ್ದು ಕೇಳಿಸ್ಕೊಂಡಿದ್ದಾಗ ಅದ್ರ ದುರ್ಬಳಕೆ ಮಾಡ್ಕೊಳ್ಳೋರು ಇರ್ತಾರೆ. ಆ ರೀತಿಯಾಗಿ ಅವ್ರಿಗೆ ಲಭ್ಯ ಆಗಿಲ್ಲ ಅಂತ ಅದು ಅವ್ರು ಹಾಳಾಗೋಗ್ತಾರೆ, ಒಳ್ಳೇದಾಗೋದಿಲ್ಲ. ಸಕಾರಾತ್ಮಕ ಶಕ್ತಿ ಸಕಾರಾತ್ಮಕವಾಗಿ ಬಳಸ್ಬೇಕು. ಹಾಗಾಗಿ ಈ ದೈವಿಕ ಶಕ್ತಿ ಎಂಬತಕ್ಕಂಥದ್ದು ಏನಿದೆ ಅದು ಒಂದು ಲಭ್ಯ ಆಗ್ಬೇಕು. ಅಂಜನದ ಬಗ್ಗೆ ನಾನು ಹೇಳ್ತಾ ಇದ್ದೆ. ಈ ಅಂಜನದ ಬಗ್ಗೆ ಯಾರಿಗಾರು ಗೊತ್ತಾಗ್ಬೇಕಂದ್ರೆ ಅದು ಒಂದು ಜೀವಾತ್ಮ ಏನಿದೆ ಅದು ದೈವಾತ್ಮಕ್ಕಿಂತ ಯಾವ್ದು ಕಡಿಮೆ ಇರೋದಿಲ್ಲ. ಅದ್ರ ದುರ್ಬಳಕೆ ಆಗುತ್ತೆ ಅನ್ನೋ ಕಾರಣಕ್ಕೆ ಎಂತೆಂಥವ್ರದ್ದು ಶಕ್ತಿಯನ್ನು ಬಂಧಿಸಿರ್ತಾರೆ, ಎಂತೆಂಥ ಮಾಯಾವಿದ್ಯೆಗಳನ್ನು ಕೂಡ ಬಂಧಿಸಿರ್ತಾರೆ. ಅದರಿಂದಾಗಿ ಯಾರಿಗೂ ಕೂಡ ಆ ರೀತಿಯಾಗಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ನಂಬ್ಕೊಳ್ಳೋದು, ನಾವು ನೋಡ್ತೀವಿ ಮಾಡ್ತೀವಿ ಆ ಥರ ಚಾಲೆಂಜ್ ಮಾಡೋರ್ಗೆ ಹೇಳಿ, ನಾನು ಹೇಳ್ದಲ್ಲ ಪದ್ಮನಾಭ, ಅನಂತ ಶೇಷ, ಸ್ವಲ್ಪ ಅದ್ರ ಬಗ್ಗೆ ಹೇಳಿ ಕೇಳಿ. ಆಗ್ಬೇಕಾದ್ರೆ ತೆಗಿಬೋದು. ಸರ್ಕಾರ ಕೋರ್ಟ್ ಕಚೇರಿ ಯಾಕೆ ಕಷ್ಟಪಡ್ಬೇಕು ಅದಕ್ಕೆಲ್ಲ? ಇವರೇ ಇರ್ಬೇಕಾದ್ರೆ ಕಳ್ಳನ್ನು ಎಲ್ಲಿ ಬೇಕಾದ್ರೂ ಹುಡುಕ್ಬೋದಲ್ವಾ? ಪೊಲೀಸ್ನವ್ರು ಯಾಕೆ ಕಷ್ಟಪಡ್ಬೇಕು? ಅದೆಲ್ಲ ಆಗೋದಿಲ್ಲ, ಅದೆಲ್ಲ ಸುಳ್ಳು, ಅದೆಲ್ಲ ನೀವು ನಂಬಲಿಕ್ಕೆ ಹೋಗ್ಬೇಡಿ. ಈಗ ದೈವಶಕ್ತಿ ನಿಮ್ಮಲ್ಲಿ ವಾಸ ಇರ್ಬೇಕಂತಂದ್ರೆ ಧಾರ್ಮಿಕವಾಗಿ ಆಚರಣೆಯನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ. ಹಾಗೆಯೇ ಸಕಾರಾತ್ಮಕ ಆಚರಣೆಗಳ ಜೊತೆ ಜೊತೆಗೆ ಆ ದೈವಶಕ್ತಿಯ ಸ್ಮರಣೆ ಅವಶ್ಯಕ. ಸಂಕಲ್ಪಗಳನ್ನು ಮಾಡ್ತಾ ನೀವು ಉಪವಾಸ ವ್ರತವನ್ನು ಮಾಡಿದ್ರು ಕೂಡ ಹೆಚ್ಚಿನ ಬಲ ಲಭ್ಯ ಆಗುತ್ತೆ. ಇದನ್ನ ಸಕಾರಾತ್ಮಕ ಶಕ್ತಿ ಇದ್ದಂಥ ಪಕ್ಷದಲ್ಲಿ ಅದರ ಸದ್ಬಳಕೆ ಮಾಡ್ಕೊಳ್ಳಿ. ಅವರು ಒಂದೇ ಸಾರಿ ಹೇಳೋದು, ಅನ್ಯ ಶಕ್ತಿಗಳಿದ್ರೆ ಪದೇ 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 ಅಂತ ಘಟನೆಗಳು ಲಭ್ಯ ಆಗ್ತವೆ. ಸಕಾರಾತ್ಮಕ ಶಕ್ತಿ ಇದ್ರೆ ಒಂದೇ ಸಾರಿ ಮಾರ್ಗದರ್ಶನವನ್ನು ಕೊಡೋದು, ಅದನ್ನ ಅರ್ಥಕೊಂಡು ನಡಿಬೇಕು ಮತ್ತೆ ಸಕಾರಾತ್ಮಕವಾಗಿ ನೀವು ಬದುಕ್ತಾ ಇರ್ಬೇಕು. ಈ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಸಕಾರಾತ್ಮಕ ಆತ್ಮದ ಶಕ್ತಿ ಏನಿದೆ ಅದು ಸದಾ ಇರುತ್ತೆ. ದೈವ ಶಕ್ತಿ ಇರ್ಲಿಕ್ಕೆ ಆಗೋದಿಲ್ಲ. ನೀವು ಆ ಥರ ಭ್ರಮೆಗೆ ಹೋಗ್ಬಾರ್ದು. ಅವ್ರ ಅಗಾಧವಾದಂಥ ಶಕ್ತಿ. ದೇವಸ್ಥಾನಗಳಲ್ಲಿ ನಮ್ಮ ಅವ್ರ ಮಕ್ಕಳು ನಾವೆಲ್ಲ ನಮ್ಮನ್ನ ಕಾಪಾಡ್ಲಿಕ್ಕೆ, ನಮ್ಮ ಪಾಲನೆ ಪೋಷಣೆ, ಒಂದು ತಪ್ಪು ಇತ್ಯಾದಿ ಮಾಡಿದ್ರೆ ಒಬ್ರು ಪರಸ್ಪರ ಒಬ್ರು ನ್ಯಾಯ ಲೆಕ್ಕಾಚಾರಕ್ಕೋಸ್ಕರ ಆ ರೀತಿ ಮೂರ್ತಿ ರೂಪದಲ್ಲಿದ್ದಾರೆ. ಅಷ್ಟು ಬಿಟ್ರೆ ಅವ್ರ ಅಗಾಧ ಶಕ್ತಿ, ಅವರು ಅಷ್ಟು ನೀವು ನೋಡುವಂತ ಚಿಕ್ಕ ಪ್ರಮಾಣದಲ್ಲಿ ಆ ಥರದಲ್ಲೆಲ್ಲ ಇಲ್ಲ, ಅವರ ಶಕ್ತಿ ಅಗಾಧವಾದದ್ದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ದಂತಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ, ಲೀಸು, ರೆಂಟು ಯಾವ್ದಾದ್ರೂ ಆಗಿರ್ಬೋದು. ಒಟ್ಟಾರೆಯಾಗಿ ಮನೆಗೆ ಒಂದು ಆಯಾ ಅಂತ ಇರಬೇಕು, ಒಂದು ಬಂಧನ ಮಾಡ್ಲಿಕ್ಕೆ, ಅಂದ್ರೆ ಯಾವುದೇ ದುಷ್ಟಶಕ್ತಿ ಪ್ರವೇಶ ಮಾಡ್ದಂಗೆ, ವ್ಯವಹಾರಗಳನ್ನು ಹಾಳು ಮಾಡ್ದಂಗೆ, ಆ ಮಾಲೀಕ ಯಾರು ಇರ್ತಾರೆ ಅಥವಾ ಕೆಲಸ ಕಾರ್ಯ ಮಾಡ್ತಕ್ಕಂಥವ್ರು ಯಾರು ಇರ್ತಾರೆ, ಅವರ ಬುದ್ಧಿಯನ್ನ ತಿರುಚಿದಾಗೆ, ಹೊರಗಡೆ ದುಷ್ಟಶಕ್ತಿಗಳು ಹಾವಳಾಗಿ ಗ್ರಾಹಕರನ್ನ ತಡಿದಾಗೆ, ಈ ತರದಲ್ಲೆಲ್ಲ ವಾತಾವರಣ ನಿರ್ಮಾಣ ಆಗ್ಬೇಕಂದ್ರೆ ಮನೆ ಚೌಕಟ್ಟು ಇತ್ಯಾದಿ ಹಿಂಗಿರ್ಬೇಕು. ಅದರಿಂದ ಇದನ್ನ ಬಳಸ್ಕೊಳ್ತಕ್ಕಂಥದ್ದು ನಿಯಮ. ಇದು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರಿಂದ ಹಣಕಾಸಿನ ಅನುಕೂಲಕ್ಕೆ ದಾರಿ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ತಕ್ಕಂಥ ಆಯಿಲ್ ಅನ್ನು ನೀವು ಬಳಸಿ ಅದರಲ್ಲಿ ಕಡ್ತ, ತುರ್ಕಿ, ಉರಿ, ಊತ ಇತ್ಯಾದಿ ಇದೆಲ್ಲ ಬರ್ಬೋದು. ಯಾವುದು ನೆಗೆಟಿವಿಟಿ ಇರುತ್ತೆ ಅವೆಲ್ಲ ಕೀಟಾಣುಗಳಿಂದ ಕೂಡಿರ್ತವೆ, ಅವಕ್ಕೆ ಹಾಗಾಗುತ್ತೆ. ಈ ಆಯಿಲಿನ ಎಫೆಕ್ಟ್ ಏನಿಲ್ಲ. ಇದು ನಿಮ್ಗೆ ಯಾವಾಗ ದುಷ್ಟಶಕ್ತಿಗಳ ಹಾವಳಿ ದೇಹದಲ್ಲಿ ಕಡಿಮೆ ಆಗುತ್ತೆ, ಆಗ ಇದು ಕಡಿಮೆ ಆಗ್ತಾ ಬರುತ್ತೆ, ಏನು ಸಮಸ್ಯೆ ಬಾಧೆ ಆಗೋದಿಲ್ಲ. ಪೂರ್ಣ ಸಾತ್ವಿಕವಾಗಿದೆ, ಸಕಾರಾತ್ಮಕವಾಗಿದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ತು ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.